ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಅಲ್ಲಿ ಇಲ್ಲಿ ನ್ಯೂಸ್ಗಳನ್ನು ಸ್ಕ್ರಾಲ್ ಮಾಡುವಂಥ ಸಂದರ್ಭದಲ್ಲಿ ಕೇವಲ 27 ವರ್ಷದ ಯುವತಿ ರೀಲ್ಸ್ ಮಾಡೋದಕ್ಕೆ ಹೋಗಿ ಕ್ಷಣ ಮಾತ್ರದಲ್ಲಿ ಜೀವವನ್ನೇ ಕಳ್ಕೊಂಡ್ಲು ಅನ್ನುವಂಥ ಸುದ್ದಿಯನ್ನು ನೋಡಿರ್ತೀರ. ಆದರೆ ಆಕೆ ಎಂಥ ಇನ್ಫ್ಲುಯೆನ್ಸರ್ ಆಗಿದ್ರು, ಎಂಥ ಟ್ರಾವೆಲರ್ ಆಗಿದ್ಲು, ಈಕೆ ಯಾವ ಮಟ್ಟದಲ್ಲಿ ರೀಲ್ಸ್ ಅನ್ನುವಂಥ ಹುಚ್ಚಿಗೆ ಒಳಗಾಗಿದ್ಲು, ಜೊತೆಗೆ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಅಲ್ಲಿನ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಕೊಡ್ತಿದ್ದಕ್ಕೆ ಈಕೆಯೇ ಎಲ್ಲಿ ಎಡವಟ್ಟನ್ನು ಮಾಡಿದ್ಲು, ಹೀಗೆ ಸಾಕಷ್ಟು ಅಂಶಗಳು ಕೂಡ ಈಗ ಚರ್ಚೆ ಆಗ್ತಿದ್ದಾವೆ. ಜೊತೆಗೆ ಯುವ ಸಮಾಜಕ್ಕೆ ಇದೊಂದು ಮಾದರಿ ಪಾಠವೂ ಕೂಡ ಆಗ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ರೀಲ್ಸ್ ಅನ್ನುವಂತಹ ಹುಚ್ಚಿಗೆ ಒಳಗಾದರೆ ಎಷ್ಟು ಅಪಾಯಕಾರಿ ಬದುಕು ಅನ್ನೋದನ್ನು ಇದು ನಿರೂಪಿಸ್ತಿದೆ. ಈಕೆ ಕೇವಲ 27 ವರ್ಷಕ್ಕೆ ಈ ರೀತಿಯಾದಂಥ ದುರ್ಘಟನೆ ನಡೆಯುವುದಕ್ಕೆ ಕಾರಣ ಏನು? ಕೊನೆ ಕ್ಷಣದಲ್ಲಿ ಈಕೆ ಯಾವ ರೀತಿಯಾದಂತಹ ದುರ್ಘಟನೆಯನ್ನ ಎದುರಿಸಿದ್ಲು, ಆಕೆಯ ಕೊನೆ ಕ್ಷಣ ಹೇಗಿತ್ತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಜೀವನ ಅನ್ನೋದು ತುಂಬ ಶಾರ್ಟ್ ಆ್ಯಂಡ್ ಸ್ವೀಟು. ಇಲ್ಲಿ ಯಾವಾಗ ಏನಾಗುತ್ತೆ ಅನ್ನೋದನ್ನು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಯಾಕಂದರೆ ನಮ್ಮ ಜೀವಕ್ಕೆ ಗ್ಯಾರಂಟಿ ಅನ್ನೋದೇ ಇಲ್ಲ. ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ಮಾಡಿ ಜೀವಕ್ಕೆ ಕುತ್ತು ತಂದುಕೊಳ್ಳುವಂಥ ಕೆಲಸ ಮಾಡ್ತಾನೆ ಇದ್ದಾರೆ ಈಗಿನ ಜನರು. ಅದರಲ್ಲೂ ಕೂಡ ಈ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಇವರು ಮಾಡುವಂಥ ಮಿಸ್ಟೇಕ್ಸ್ಗಳು ಒಂದಲ್ಲ ಎರಡಲ್ಲ. ಸೋಷಿಯಲ್ ಮೀಡಿಯಾ, ಫೋಟೋಶೂಟು, ರೀಲ್ಸು ಇದರ ಹುಚ್ಚು ಅದೆಷ್ಟು ಜನರ ಪ್ರಾಣವನ್ನು ಬಲಿ ಪಡೆದಿದೆ ಅನ್ನೋದಕ್ಕೆ ಲೆಕ್ಕವೇ ಇಲ್ಲ. ಆದರೂ ನಮ್ಮ ಯಂಗ್ ಜನ್ರೇಷನ್ ಇದರಿಂದ ಎಚ್ಚೆತ್ತುಕೊಳ್ತಾನೇ ಇಲ್ಲ. ಅದೇ ತಪ್ಪನ್ನ ಮತ್ತೆ ಮತ್ತೆ ಮಾಡಿ ಜೀವಕ್ಕೆ ಕಂಟಕವನ್ನು ತಂದುಕೊಳ್ತಾ ಇದ್ದಾರೆ. ಇದೇ ಕೆಲಸವನ್ನ ಮಾಡಿರುವಂತಹ ಅಥವಾ ಇದೇ ರೀತಿ ರೀಲ್ಸ್ ಹುಚ್ಚಿಗೆ ಇಲ್ಲೊಬ್ಬ ಯುವತಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾಳೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 300 ಅಡಿ ಜಲಪಾತಕ್ಕೆ ಬಿದ್ದು ದುರ್ಮರಣವನ್ನು ಹೊಂದಿದ್ದಾಳೆ. ಆಕೆ ಬೇರೆ ಯಾರೂ ಅಲ್ಲ, aanvi kamdar ಅಂತೇಳಿ ಈಕೆಯ ಹೆಸರು. ಕೇವಲ 27 ವರ್ಷ ಈಕೆಗೆ. ಜಗತ್ತಿನ ಹತ್ತಾರು ದೇಶಗಳನ್ನು ಸುತ್ತಿದ್ದಾಳೆ. ಕೇವಲ ದೇಶಗಳನ್ನು ಸುತ್ತೋದು ಮಾತ್ರವಲ್ಲ, ಆ ದೇಶಗಳಿಗೆ ಹೋದಾಗ ಹೇಗಿರಬೇಕು, ಎಲ್ಲಿ ಇರಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ಲು. ಅಂದರೆ ಟ್ರಾವೆಲ್ ಇನ್ಫ್ಲುಯೆನ್ಸರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ಲು. ಇನ್ಫ್ಲುಯೆನ್ಸರ್ ಆಗಿ ಸಾಕಷ್ಟು ಹೆಸರನ್ನು ಕೂಡ ಸಂಪಾದನೆ ಮಾಡಿದ್ಲು. ಇನ್ಸ್ಟಾಗ್ರಾಮ್ನಲ್ಲಿ ಟ್ರಾವೆಲ್ ವ್ಲಾಗನ್ನು ಮಾಡಿಕೊಂಡು ಜೀವನವನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಂಥ ಹುಡುಗಿ ಈಕೆ. ಆದ್ರೀಗ ರೀಲ್ಸ್ ಹುಚ್ಚಿಗಾಗಿ ತನ್ನ ಜೀವವನ್ನೇ ಕಳ್ಕೊಂಡಿದ್ದಾಳೆ ಅನ್ನೋದು ಘೋರ ದುರಂತ. ಈಗ ಮಳೆಗಾಲ ಆರಂಭ ಆಗಿದೆ. ಜಲಪಾತಗಳು ತುಂಬಿ ಹರಿತಾ ಇದ್ದಾವೆ. ಪ್ರಕೃತಿ ಸೌಂದರ್ಯ ಅದ್ಭುತವಾಗಿ ಕಾಣೋದಕ್ಕೆ ಶುರುವಾಗಿದೆ. ಹೀಗಾಗಿ ಇಂತಹ ಪ್ರಕೃತಿ ಸೌಂದರ್ಯವನ್ನು ಕಣ್ತುಂಬಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಆನ್ವಿ ಜಲಪಾತದ ತುತ್ತ ತುದಿಗೆ ಹೋಗಿ ರೀಲ್ಸ್ ಮಾಡೋದಕ್ಕೆ ಮುಂದಾಗಿದ್ಲು. ಆದರೆ ಆ ಕ್ಷಣದಲ್ಲಿ ನಡೆಬಾರದ ಘಟನೆ ಒಂದು ನಡೆದೇ ಹೋಗಿತ್ತು. ತುತ್ತ ತುದಿಯಲ್ಲಿ ನಿಂತಿದ್ದಂಥ ಆನ್ವಿ ಕಾಲು ಕ್ಷಣ ಮಾತ್ರದಲ್ಲಿ ಜಾರಿದೆ. ಪರಿಣಾಮ ಆಕೆಗೆ ಏನೂ ಕೂಡ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಬರೋಬ್ಬರಿ 300 ಅಡಿಯ ಪ್ರಪಾತಕ್ಕೆ ಬಿದ್ದು ಬಿಟ್ಟಿದ್ದಾಳೆ. ಈ ಆಮ ಈ aanvi kamdar ಚಾರ್ಟೆಡ್ ಅಕೌಂಟೆಂಟ್ ಆಗಿಯೂ ಕೂಡ ಕೆಲಸವನ್ನ ಮಾಡ್ತಿದ್ಲು. ಮನೆಯಲ್ಲಿ ಯಾವುದಕ್ಕೂ ಕೂಡ ಕೊರತೆ ಇರಲಿಲ್ಲ. ಮುಂಬೈನ ಮಮಣ್ನಲ್ಲಿ ಆನ್ವಿ ಅಪ್ಪ ಅಮ್ಮನ ಜೊತೆಗೆ ವಾಸವಾಗಿದ್ಲು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆನ್ವಿ ಸುಮಾರು 2 ಲಕ್ಷಕ್ಕೂ ಅಧಿಕ ಜನರನ್ನ ಫಾಲೋ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆನ್ವಿಯನ್ನ ಸುಮಾರು 2 ಲಕ್ಷಕ್ಕೂ ಅಧಿಕ ಜನ ಫಾಲೋ ಮಾಡ್ತಾ ಇದ್ದಾರೆ. ಹೊಸ ಹೊಸ ಟೂರಿಸಂ ಪ್ಲೇಸ್ಗಳನ್ನು ಜನರಿಗೆ ಪರಿಚಯ ಮಾಡಿಸೋದು, ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ಕೊಡೋದು, ಜೊತೆಗೆ ಯಾವುದಾದ್ರೂ ಒಂದು ಪ್ರದೇಶಕ್ಕೆ ಅಥವಾ ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿಯಾಗಿ ನಾವು ಅಲ್ಲಿಗೆ ಹೋಗಬಹುದು, ಅಲ್ಲಿ ಇರುವಂತಹ ಸವಾಲುಗಳೇನು, ಅಲ್ಲಿರುವಂತಹ ಎಕ್ಸ್ಪ್ಲೋರ್ ಮಾಡಬೇಕಾದಂಥ ಜಾಗಗಳೇನು, ಹೀಗೆ ಸಾಕಷ್ಟು ಇನ್ಫಾರ್ಮೇಷನ್ಸ್ಗಳನ್ನು, ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ಸ್ಗಳನ್ನೇ ಕೊಡ್ತಾ ಇದ್ಲು. ಹೀಗೇನೆ ಮಳೆಗಾಲದಲ್ಲಿ ಎಕ್ಸ್ಪ್ಲೋರ್ ಮಾಡೋಕೆ ಅಂತ ಹೇಳ್ಬಿಟ್ಟು ಆನ್ವಿ ಮಹಾರಾಷ್ಟ್ರದ ಕುಂಬೆ ಜಲಪಾತಕ್ಕೆ ಹೋಗಿದ್ದಾಳೆ. ಅಲ್ಲಿ 8 ಜನರ ಸ್ನೇಹಿತರ ಜೊತೆಗೂಡಿ ಜುಲೈ 16ಕ್ಕೆ ಕುಂಬೆ ಜಲಪಾತಕ್ಕೆ ಆನ್ವಿ ಹೋಗಿದ್ಲು. ಜಲಪಾತದ ತುತ್ತ ತುದಿಯಲ್ಲಿ ಹೋದಾಗ ಆನ್ವಿ ಕಾಲು ಜಾರಿ ಬಿಟ್ಟಿದೆ. ಜಲಪಾತದ ತುತ್ತ ತುದಿಯಲ್ಲಿ ಆಕೆ ಯಾವಾಗ ಜಾರಿ ಬೀಳ್ತಾಳೋ ಆಕೆ ಬಿದ್ದಿದ್ದು 300 ಅಡಿಯ ಆಳಕ್ಕೆ. 300 ಅಡಿ ಆಳ ಅಂದರೆ ಸಾಮಾನ್ಯವಾದ ಮಾತಲ್ವೇ ಅಲ್ಲ. ತಕ್ಷಣಕ್ಕೆ ರಕ್ಷಣೆ ಮಾಡೋದಕ್ಕೆ ಸಾಧ್ಯವೂ ಕೂಡ ಇಲ್ಲ. ಈ ವಿಚಾರ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ರಕ್ಷಣಾ ತಂಡ ದೌಡಾಯಿಸುತ್ತೆ. ಆದರೆ ಬಂದ ರಕ್ಷಣಾ ತಂಡಕ್ಕೆ ಮಳೆ ಅಡ್ಡಿಯಾಗ್ತಾನೆ ಇತ್ತು. ಆದರೂ ಕೂಡ ರೆಸ್ಕ್ಯೂ ತಂಡ ಮಳೆಯಲ್ಲಿ ಜಲಪಾತದ ಕೆಳಗೆ ಇಳಿದಿದೆ. ಆದರೂ ರಕ್ಷಣಾ ತಂಡ ಜಲಪಾತದ ಕೆಳಗೆ ಇಳಿದಿದೆ. ಆ ಮಳೆಯಲ್ಲೂ ಕೂಡ ಕೆಳಗೆ ಇಳಿದಿದೆ. ಸುಮಾರು 6 ಗಂಟೆ ಕಾರ್ಯಾಚರಣೆಯನ್ನ ನಡೆಸಿದೆ. ಕೊನೆಗೂ ಆನ್ವಿಯನ್ನ ರಕ್ಷಣಾ ತಂಡ ಪತ್ತೆ ಹಚ್ಚಿದೆ. ಆಗ ಆನ್ವಿ ಜೀವಂತವಾಗಿದ್ಲು. ತಕ್ಷಣವೇ ಆನ್ವಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ ಕೂಡ. ದುರಂತ ಏನಂದ್ರೆ ತಲೆಗೆ ಸೇರಿ ದೇಹದ ತುಂಬೆಲ್ಲ ಗಂಭೀರವಾದಂಥ ಗಾಯ ಆಗಿದ್ದಂಥ ಪರಿಣಾಮ ಆನ್ವಿ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾಳೆ. ಜಸ್ಟ್ 27 ಏಜ್ ಕಣ್ರಿ. ಕೇವಲ 27 ವರ್ಷಕ್ಕೆ ಆನ್ವಿ ಜಗತ್ತಿನ ಅದೆಷ್ಟು ದೇಶಗಳನ್ನ ಸುತ್ತಿದ್ಲು ಅಂತ ಹೇಳಿದ್ರೆ ಚಿಕ್ಕ ವಯಸ್ಸಿನಲ್ಲೇ ಜಗತ್ತು ತಿರುಗಿ ಭಿನ್ನ ವಿಭಿನ್ನ ದೇಶಗಳನ್ನ ಪರ್ಯಟನೆ ಮಾಡಿದ್ಲು. ಆದರೆ ಕುಂಬೆ ಜಲಪಾತದ ಬಳಿ ಹೋದಾಗ ಆಕೆ ಮಾಡಿದಂಥ ಒಂದೇ ಒಂದು ಎಡವಟ್ಟು ಅಂತ ಹೇಳಿದ್ರೆ ಅಲ್ಲಿ ರೀಲ್ಸ್ಗಾಗಿ ಜಲಪಾತದ ತುತ್ತ ತುದಿಗೆ ಹೋಗಿದ್ದು ಮಾತ್ರವಲ್ಲದೆ ಅಪಾಯಕಾರಿ ಸ್ಥಳದಲ್ಲಿ ನಿಂತು ರೀಲ್ಸ್ ಅನ್ನ ಮಾಡೋದಕ್ಕೆ ಮುಂದಾಗಿದ್ದು. ಕುಂಬೆ ಜಲಪಾತ ಮಹಾರಾಷ್ಟ್ರದ ಅತ್ಯಂತ ಡೇಂಜರಸ್ ಜಲಪಾತ. ಈ ಜಲಪಾತಕ್ಕೆ ಹೋಗೋದಕ್ಕೆ 2 ದಾರಿಗಳಿದ್ದಾವೆ. ಸಾಮಾನ್ಯವಾಗಿ ಎಲ್ಲೂ ಇದೇ ದಾರಿಯ ಮೂಲಕವೇ ಕುಂಬೆ ಜಲಪಾತವನ್ನ ನೋಡೋಕೆ ಹೋಗ್ತಾರೆ. ಆದರೆ ಆನ್ವಿ ಮತ್ತು ಗೆಳೆಯರೆಲ್ಲ ಬೇಡ ಬೇಡ ಅಂತೇಳಿ ಹೇಳಿದ್ರು ಕೂಡ ಆಕೆ ಹೋಗಿದ್ದು ಮಾತ್ರ ಇನ್ನೊಂದು ಅಪಾಯಕಾರಿ ದಾರಿಯ ಮೂಲಕ. ಈ ಕುಂಬೆ ಜಲಪಾತದ ತುತ್ತ ತುದಿಗೆ ಹೋಗಿದ್ದು ಅಲ್ಲಿ ಹೋಗಿ ಫೋಟೋಗೆ ಫೋಸ್ ಕೊಡೋದಕ್ಕೆ ಮತ್ತು ರೀಲ್ಸ್ ಮಾಡೋದಕ್ಕೆ ಮುಂದಾಗಿದ್ಲು.
ಅದ್ಯಾವಾಗ ಆಕೆ ಅಲ್ಲಿ ಹೋಗಿದ್ಲೋ ಅಲ್ಲಿಂದ ಈಕೆಗೆ ಈ ದುರಂತ ಎದುರಾಯಿತು ಅಂತಾನೆ ಹೇಳ್ಬೋದು. ಬಹುಶಃ ವಿಧಿ ಆಕೆಯನ್ನ ಇಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ತನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾನೆ ಯಮರಾಯ ಅಂತಾನೆ ಹೇಳ್ಬೋದು. ಹಾಗಂತ ಮಾತ್ರಕ್ಕೆ ಇದೇ ಮೊದಲು ಈ ತರಹದ ಪ್ರಕರಣಗಳು ಆಗಿದ್ದಲ್ಲ. ಈಗಿನ ಯೂತ್ಸ್ ಅಥವಾ ಈಗಿನ ಯಂಗ್ಸ್ಟರ್ಸ್ ಈ ರೀತಿಯಾದಂಥ ರೀಲ್ಸ್ ಹುಚ್ಚಿಗೆ ಇಲ್ಲ ಸಲ್ಲದ ಹುಡುಗಾಟವನ್ನ ಅಥವಾ ಹುಚ್ಚಾಟವನ್ನ ಮೆರಿತಾನೆ ಇರ್ತಾರೆ. ಕೆಲ ದಿನಗಳ ಹಿಂದಷ್ಟೇ ಫೋಟೋಶೂಟ್ ಹುಚ್ಚಿಗಾಗಿ ಬೂಶಿ ಡ್ಯಾಮ್ ದುರಂತ ನಡೆದಿತ್ತು. ಜೂನ್ 3ರಂದು ಈ ದುರ್ಘಟನೆ ನಡೆದಿತ್ತು. ಫೋಟೋಗಾಗಿ ಇಡೀ ಕುಟುಂಬದ 5 ಜನರು ಕೂಡ ನಿಂತಿದ್ರು. ಆ ಸಂದರ್ಭದಲ್ಲಿ ಒಮ್ಮೆಲೆ ಬಂದಂಥ ಪ್ರವಾಹದ ನೀರು ಕೊಚ್ಚಿಕೊಂಡು ಹೋಗಿದ್ರೆ 5 ಜನರ ಪ್ರಾಣ ಪಕ್ಷಿ ಅಲ್ಲೇ ಹಾರಿ ಹೋಗಿತ್ತು. ಅಷ್ಟೆಲ್ಲ ಯಾಕೆ, ರೈಲಿನ ಸೇತುವೆ ಮೇಲೆ ಫೋಟೋ ತೆಗೆಸಿಕೊಳ್ಳೋದಕ್ಕೆ ಹೋಗಿ ದಂಪತಿಯೊಂದು ಆ ಸೇತುವೆಯಿಂದ ಜಂಪ್ ಮಾಡಿಬಿಟ್ಟಿದ್ರು. ಅದೃಷ್ಟವಶಾತ್ ಮೂಳೆಯಷ್ಟೇ ಮುರಿದು ದಂಪತಿ ಬದುಕುಳಿದಿದ್ರು. ಆದ್ರೀಗ aanvi kamdar ಕೂಡ ಇಂತಹದ್ದೇ ಹುಚ್ಚು ಸಾಹಸಕ್ಕೆ ಕೈ ಹಾಕಿ ಪ್ರಾಣವನ್ನ ಕಳೆದುಕೊಂಡಿದ್ದು ಮಾತ್ರ ನಿಜಕ್ಕೂ ದುರಂತ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ ಈಕೆ ಈ ಹುಚ್ಚಾಟದ ಬಗ್ಗೆ? ಇದು ಎಷ್ಟು ಅಪಾಯಕಾರಿ ಅಲ್ವಾ? ನಿಮ್ಮ ಅಭಿಪ್ರಾಯ ಏನು ಇಂತಹ ಹುಚ್ಚಾಟ ಮೆರೆಯೋರ ಬಗ್ಗೆ? ನಿಮ್ಮಲ್ಲೂ ಕೂಡ ಯಾರಾದರೂ ಇಂಥವ್ರು ಇದ್ದಾರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.